ಧರ್ಮನಂದನ,
ಇಲ್ಲ ಇಲ್ಲ.
ದುರ್ಯೋಧನನು ಇವ ಈ ಸಾರಿ ಖಂಡಿತವಾಗಿಯೂ ವಂಚಿಸಿರುವನು.
ಈಗೇನು ಮಾಡುವುದು ಪರಮಾತ್ಮ?
ಧರ್ಮನಂದನ, ವೈಶಂಪಾಯನ ಸರೋವರದಲ್ಲಿ ಜಲಸ್ತಂಭ ವಿದ್ಯೆಯಿಂದ ಅಡಗಿ ಕುಳಿತಿರುವನು.
ವಾಸುದೇವ,
ಕೂಗು ಯುಧಿಷ್ಠಿರ, ಖಂಡಿತವಾಗಿಯೂ ಬರುವನು.
ಭೀಮಸೇನ.
ನಾನಿಷ್ಟು ದಿನ ಇದಕ್ಕೋಸ್ಕರ ಒಪ್ಪತಕ್ಕ ಮಾತು, ಒಪ್ಪತಕ್ಕ ಮಾತು ಕೃಷ್ಣ.
ಒಪ್ಪತಕ್ಕ ಮಾತು. ಧರ್ಮನಂದನ,
ಧರ್ಮನಂದನ,
ಭೀಮಸೇನ, ಭೀಮಸೇನ, ದುರ್ಯೋಧನನನ್ನು ಯುದ್ಧಕ್ಕೆ ಆಹ್ವಾನಿಸು.
ಹನ್ನೊಂದು ಅಕ್ಷಯೋಣಿ ಸೈನ್ಯವ
ಏನಂದ ಏನೆಂದು ಉತ್ತರ ಕೊಡುವೆ?
ಹನ್ನೊಂದು ಅಕ್ಷಯೋಣಿ ಸೈನ್ಯವನ್ನು ನಾಶ ಮಾಡಿದೆ. ಭೀಷ್ಮ, ದ್ರೋಣ, ಕರ್ಣ ಸೈನ್ಯವಾದಿಗಳು ನಿನಗಾಗಿ ಪ್ರಾಣವನ್ನು ತೆತ್ತರು. ನೀನು ಸೋತ ನಾಯಿಯಂತೆ ಏ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವೆಯಾ? ಎದ್ದು ಬಾರೋ. ದುರ್ಯೋಧನ, ಹೊರಗೆ ಬಾರು.
ಸುಮ್ಮನಾಗಲು ರುಕದರ. ವಿರಾಟ ನಗರದ ಅಡಿಗೆ ಮನೆಯ ಭಟ್ಟಂಗಿ, ಕೌರವರ ಹೃದಯವನ್ನು ನೀನೇನು ಬಲ್ಲೆಯೋ? ಯುದ್ಧದ ಯುದ್ಧದ ಕೊನೆಯ ಮುನ್ನ ಕಾದಾಡುವ ಮುನ್ನ ಕ್ಷಣ ಕ್ಷಣ ಕಾಲ ವಿಶ್ರಾಂತಿಯನ್ನು ಕೋರಿ ಸಾಗರದಲ್ಲಿ ಕುಳಿತಿದ್ದೆನು. ಬನ್ನಿ, ಎಲ್ಲರೂ ಒಟ್ಟಾಗಿ ಬನ್ನಿ. ಇನ್ನು ಉಳಿದಿರುವುದು ನಾನು ಮತ್ತು ಈ ನನ್ನ ಗದೆ.
ಭೀಮಸೇನ, ಇದು ನಿನ್ನ ಯುದ್ಧದ ಆಹ್ವಾನ. ಏನೆಂದು ಉತ್ತರ ಕೊಡುವೆ? ಉತ್ತರ ಕೊಡುವ ಅಗತ್ಯವಿಲ್ಲ, ಉತ್ತರ ಕೊಡುವ ಅಗತ್ಯವಿಲ್ಲ.
ದುರ್ಯೋಧನ, ನೀನು ನನ್ನನ್ನು ವಧಿಸುವುದಾದರೆ ಆ ಕೀರ್ತಿ ಅಕಂಜ ಅಚಂದ್ರಾಕಾರವಾಗಿ ಉಳಿಯಲಿ.
<laughs> ಎಲ್ಲವೋ ಭೀಮ, ನೀನು ನನ್ನನ್ನು ವಧಿಸಬಲ್ಲೆಯಾದರೆ ಆ ಚಂದ್ರಕಾಕ ಕೀರ್ತಿಯು ನಿನಗೆ ಲಭಿಸುವುದು.
ಹಾಗಾದರೆ ಯುದ್ಧಕ್ಕೆ ಸಿದ್ಧನಾಗು.
ಇದೋ ನಿನ್ನನ್ನು ಗದಾ ಯುದ್ಧಕ್ಕೆ ಆಹ್ವಾನಿಸುವನು. ಹ್ಮ್, ಸಿದ್ಧನಾಗು.
ಕ್ಷಣ ಕಾಲ ವಿಶ್ರಾಂತಿ ಹೊಂದಲು ರುಕೋದರ.
ವಿಶ್ರಾಂತಿ ಅಗತ್ಯವಿಲ್ಲ ಸುಯೋಧನ, ಯುದ್ಧಕ್ಕೆ ಸಿದ್ಧನಾಗು.
ಹ್ಮ್
ಬೇಡ ಬೇಡ.
ಆ
ಕೃಷ್ಣ, ಭೀಮನನ್ನು ರಕ್ಷಿಸು, ರಕ್ಷಿಸು.
ರಕ್ಷಿಸುವ ಅಗತ್ಯವಿಲ್ಲ ಧರ್ಮನಂದನ. ಬಾಪು ದುರ್ಯೋಧನ.
ಹ್ಮ್
ಭೀಮಸೇನ, ದುರ್ಯೋಧನನು ಎದೆ ತಟ್ಟಿ ಯುದ್ಧ ಮಾಡಿದನು, ನೀನು ತೊಡೆ ತಟ್ಟಿ ಯುದ್ಧ ಮಾಡು.
ಈಗ ಮರೆತಿದ್ದೆ. ದುರ್ಯೋಧನ, ಯುದ್ಧಕ್ಕೆ ಸಿದ್ಧನಾಗು.
ಹ್ಮ್
ಈ ಸಾರಿ ಭೀಮನ ಆಘಾತವು ವ್ಯರ್ಥವಾಗದು.
ಎಲ್ಲವೋ ಕೃಷ್ಣ, ಶ್ರೀಕೃಷ್ಣ, ಧರ್ಮವೆಂದೇ ಧರ್ಮ ಯುದ್ಧವೆಂದೇ ಈ ಕೌರವರ ರಕ್ತ ಸಿಕ್ತವಾದ ಕೂಳನ್ನು ಆ ನಿನ್ನ ಧರ್ಮಜನಿಗೆ ಉಣಿಸು, ಉಣಬಡಿಸು.
ವೀರ
ಅದು ಅದೋ ನನ್ನ ಮಿತ್ರ ಕರ್ಣ ನನಗೋಸ್ಕರವಾಗಿ ಕಾಯುತ್ತಿರುವನು. ಇದೋ ಮಿತ್ರ ಬಂದೆ. ಆ
ಜಯ ಪಾವನದಾಯ ಮುರಾರೇ, ಜಯ ಮಂಗಳದಾಯಕ ಹರಿಯೇ, ಮಂಗಳವರ ಶುಭ ಶ್ರೀಲೋಲ ಜಯ, ಮಂಗಳವರ ಶುಭ ಶ್ರೀಲೋಲ ಜಯ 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 ಮಂಗಳದಾಯಕ ಹರಿಯೇ, ಜಯ ಪಾವನದಾಯ ಮುರಾರೇ, ಜಯ ಮಂಗಳದಾಯಕ ಹರಿಯೇ. ಗುಬ್ಬಿಯಪ್ಪ ಕಲಾ ಸಂಘ ಕಿ, ಗುಬ್ಬಿಯಪ್ಪ ಕಲಾ ಸಂಘ ಕಿ, ಗುಬ್ಬಿಯಪ್ಪ ಕಲಾ ಸಂಘ ಕಿ. ಏನೇ ಬರಲಿ ಶಾಂತಿ ಒಂದೇ.
ಒಗ್ಗಟ್ಟಿರಲಿ, ಮಾತರಂ.
ಶ್ರೀರಾಮಚಂದ್ರ ಪ್ರಭು ಕಿ, ಶ್ರೀಕೃಷ್ಣ ಪರಮಾತ್ಮ ಕಿ, ಹನುಮಾನ್ ಕಿ, ಭಕ್ತ ಮಂಡಳಿ ಕಿ.
ಜೈ ಜೈ ಜೈ.